ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel Padmashree Mahabi vlogs. ಇವತ್ತಿನ ಈ ವ್ಲಾಗ್ ನಾನು ಮಾಡ್ತಿರೋದು ನನ್ನ ಮಗಳ 11 ಡೇಯ ತೊಟ್ಟಿಲು ಶಾಸ್ತ್ರದ ವೀಡಿಯೋನ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ಯಾಕಪ್ಪ ಶೇರ್ ಮಾಡಿರಲಿಲ್ಲ ಅಂತಂದರೆ ನನ್ನ ಮಗಳದ್ದು ಫೇಸ್ ಎಲ್ಲೂ ನಾನು ರಿವೀಲ್ ಮಾಡಿರಲಿಲ್ಲ. ಸೊ ಅದಕ್ಕಾಗಿಯೇ ಈ ವಿಡಿಯೋನ ಇಷ್ಟು ಡಿಲೇ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆವಾಗ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಸೊ ಅದನ್ನು ಇದಕ್ಕೆ ಅಟ್ಯಾಚ್ ಮಾಡಿ ಕಂಪ್ಲೀಟ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈಗ ಬನ್ನಿ, ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇಷ್ಟು ದಿನ ಪಾಪುದು ಫೇಸ್ ಎಲ್ಲೂ ರಿವೀಲ್ ಮಾಡೋಂಗಿಲ್ಲ ಅಂತ ಹೇಳಿಬಿಟ್ಟು ಈ 11 ದಿನದ್ದು ತೊಟ್ಟಿಲು ಶಾಸ್ತ್ರ ನಾನು ಎಲ್ಲೂ ಅಪ್ಲೋಡ್ ಮಾಡಿರಲಿಲ್ಲ. ಯಾಕಂದರೆ ಈ ಫುಲ್ ವೀಡಿಯೋದಲ್ಲಿ ಪಾಪು ಫೇಸ್ ಎಲ್ಲ ಕಡೆಯೂ ಇದೆ, ಅದಕ್ಕೆ ಅಂತಲೇ ಎಲ್ಲ ಕಡೆ ಸ್ಟಿಕ್ಕರ್ ಹಾಕೋಕ್ಕಾಗೋಲ್ಲ ಅಂತಲೇ ನಾನು ಎಲ್ಲೂ ಅಪ್ಲೋಡ್ ಮಾಡಿರಲಿಲ್ಲ. ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಇದರಲ್ಲಿ ವೀಡಿಯೋದಲ್ಲಿ ಕಾಣಿಸ್ತಿರೋ ನನ್ನ ತಂಗಿ ಮತ್ತು ನನ್ನ ಅಕ್ಕನ ಮಗಳು. ಅವಳು ಆ್ಯಕ್ಚುಲಿ ಅಂತಂದರೆ ನಾನು ಪಾಪುನ ಅತ್ತೆ ಬಂದಿರಲಿಲ್ಲ, ಅವ್ರು ತುಂಬ ದೂರ ಇರೋದ್ರಿಂದ ನಮ್ಮೂರು ಬೆಳಗಾಮಲ್ವ, ಅಲ್ಲಿಂದ ಬರೋಕ್ಕಾಗಲಿಲ್ಲ ಅಂತಲೇ ಅಕ್ಕನ ಮಗಳು ಸ್ವತಃ ಈ ಶಾಸ್ತ್ರ ಮಾಡ್ಬೋದಂತ ನಮ್ಮ ದೊಡ್ಡಮ್ಮ ಹೇಳ್ತಿದ್ರು. ಅದಕ್ಕೆ ಆ ಶಾಸ್ತ್ರನ ನಮ್ಮ ಅಕ್ಕನ ಮಗಳೇ ಮಾಡ್ತಾಯಿದ್ಲು. ನಮ್ಮ ಕಡೆ ಶಾಸ್ತ್ರದಲ್ಲಿ ಅಂತಲೇ ಪಾಪುನ ಮಲಗಿಸೋಕ್ಕೂ ಮುಂಚೆ ತೊಟ್ಲಲ್ಲಿ, ಖಾಲಿ ತೊಟ್ಲಲ್ಲಿ ಮಗುನ ಮಲಗಿಸ್ಬಾರ್ದಂತ ಹೇಳಿ ಒಂದು ಗಂಧದ ಚಕ್ಕೆನ ತೊಟ್ಲಿಂದ ಕೆಳಗಡೆ 3 ಟೈಮ್ಸ್ ಕೊಟ್ಟು ಅದು ಒಳಗಡೆ ಚಕ್ಕೆನ ಇಟ್ಟು ಆ ನಂತರ ಪಾಪುನ ಮಲಗಿಸ್ತೀವಿ. ಅದು ನಮ್ಮ ಕಡೆ ಶಾಸ್ತ್ರ ಇರೋದು. ಆಮೇಲೆ ಆ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ನಮ್ಮ ಅಕ್ಕನ ಮಗಳು ಪಾಪುಗೆ ಅದು ಬಜೆ ಬರುತ್ತಲ್ಲ, ಆ ಬಜೆನ ಗಂಧದ ಕಲ್ಲಲ್ಲಿ ತೇದು ಅದು ಪಾಪುಗೆ ತಿನ್ನಿಸ್ಬೇಕು. ಅದರಿಂದನೇ ಎಲ್ಲ ಶಾಸ್ತ್ರನೂ ಶುರುವಾಗುತ್ತೆ ನಮ್ಮ ಮನೇಲಿ. ಅದನ್ನು ಅವಳೇ ತಿನ್ನಿಸ್ತಾ ಇದ್ಲು. ಅವ್ರ ಅತ್ತೆನೇ ತಿನ್ನಿಸ್ಬೇಕಿತ್ತು, ಬರೋಕ್ಕಾಗಲಿಲ್ಲ ಅಂತಲೇ ಅವಳು ತಿನ್ನಿಸ್ತಾ ಇದ್ಲು. ಸೊ ಆಮೇಲಿಂದ ಪಾಪು ಈ ಥರ ಫೇಸ್ ಒಂಥರ ಮಾಡ್ತಿದ್ಲು. ಅದಕ್ಕೆ ಅವಳು ಅಯ್ಯೋ ತಿನ್ನಿಸ್ಬೋದು ಬೇಡವೋ ಅಂತಲೇ ಹೇಳ್ತಾ ಇದ್ಲು ಎಲ್ಲರಿಗೂ. ಇಲ್ಲ ಏನಾಗಲ್ಲ ತಿನ್ನಿಸು ಅಂತ ಹೇಳ್ತಾಯಿದ್ರು. ಮತ್ತು ನಮ್ಮ ಮನೇಲಿ ಈಗ ಅತ್ತೆಗೆ ಪಾಪುಗೆ ಬಜೆ ತಿನ್ನಿಸಿದ್ಮೇಲೆ ಎಲ್ಲರೂ ಸೇರಿಕೊಂಡು ಅತ್ತೆಗೆ ಹಿಂಗೆ ಹೊಡಿಬೇಕು, ಅದಿರೋದು ನಮ್ಮ ಕಡೆ ಸ್ಪೆಷಲ್ ಶಾಸ್ತ್ರ ಇರೋದು. ಆಮೇಲಿಂದ ನನ್ನ ತಂಗಿ ಪಾಪುನ ಎತ್ಕೊಂಡು ತೊಟ್ಲಲ್ಲಿ ಮಲಗಿಸೋಕೆ ಹೋಗ್ತಾಯಿದ್ಲು. ಅಲ್ಲಿ ಎಲ್ಲರೂ ಹೇಳ್ತಾಯಿದ್ರು ಅವ್ರು ಮಲಗಿಸೋಂಗಿಲ್ಲ ಮತ್ತು ಅತ್ತೆನೇ ಮಲಗಿಸ್ಬೇಕು ಅಂತ ಹೇಳಿ. ಅದಕ್ಕೇನೆ ಅವಳೇ ಪಾಪುನ ಮಲಗಿಸ್ತಾ ಇದ್ಲು. ಪಾಪು ಮಲಗಿಸಿದ್ಮೇಲೆ ಅವ್ರು ಜಗಳ ಆಡ್ತಿದ್ದಾರೆ, ಏ ಗುದ್ದಬಾರ್ದು ನನಗೆ ಅಂತ ಹೇಳ್ಬಿಟ್ಟೆಲ್ಲ ಅವಳು ಹೇಳ್ತಾಯಿದ್ಲು. ಕಾನ್ವರ್ಸೇಷನ್ ನಡೀತಾ ಇತ್ತು. ಮತ್ತು ನಮ್ಮ ದೊಡ್ಡಮ್ಮನೂ ಇಲ್ಲ, ಮತ್ತು ಅತ್ತೆ ಆದವಳು ಪಾಪುಗೆ ತೊಟ್ಲಲ್ಲಿ ಮಲಗಿಸಿದ್ಮೇಲೆ ಅತ್ತೆಗೆ ಗುದ್ದಬೇಕಂತ ಹೇಳ್ತಾಯಿದ್ರು. ಆಮೇಲೆ ನನ್ನ ತಂಗಿ ಪಾಪುನ ತೆಗೆದು ಮತ್ತು ನನ್ನ ಅವ್ರ ಅಕ್ಕನ ಮಗಳ ಕೈಗೆ ಕೊಟ್ಟಳು. ಅದನ್ನು ಪಾಪುನ 3 ಸಲ ತೊಟ್ಲಿಗೆ ಹಾಕಬೇಕಿತ್ತು ನಾವು. ಮೊದಲಿಗೆ ಅದು ಗಂಧದ ಚಕ್ಕೆನ ಹಾಕಿದ್ವಲ್ಲ ಅದಕ್ಕೇನೆ ಆ ನಂತರ ಪಾಪುನ ಹಾಕಬೇಕಿತ್ತು. ಮತ್ತು ಆಮೇಲಿಂದ ಫೋಟೋಸ್ ವೀಡಿಯೋಸ್ ಇದ್ದೇ ಇದೆಯಲ್ಲ ತೆಗೆಸ್ಕೊಳೋದು ಅಂತೇಳಿ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗೆಸ್ಕೊತಾ ಇದ್ವಿ. ಆಮೇಲಿಂದ ಪಾಪುಗೆ ಜೋಗುಳ ಆಡಬೇಕು ಅಂತಂದರೆ ಇಲ್ಲ ಇಲ್ಲ ನಂಗೆ ಜೋಗುಳ ಆಡೋಕ್ಕೆ ಬರಲ್ಲ ಅಂತ ಅಕ್ಕ ಹೇಳ್ತಾ, ಪಾಪುನ ಅಕ್ಕ ಹೇಳ್ತಾಯಿದ್ಲು. ಸೊ ಅದಕ್ಕೇನೆ ಅವಳು ಮಾಡ್ರನ್ ಸಾಂಗ್ ಆಡ್ಬೋದಾ ಅಂತ ಹೇಳ್ತಾಯಿದ್ಲು. ಸೊ ಅದಕ್ಕೆ ಎಲ್ಲರೂ ನಗ್ತಾಯಿದ್ರು ಅದಕ್ಕಂತಲೇ.
ನಾನು ನನ್ನ ಹಸ್ಬೆಂಡ್ಗೆ ಏನೋ ಹೇಳ್ತಿದ್ದೆ. ಮತ್ತು ಅಲ್ಲಿ ಕುಂತಿರೋ ನಮ್ಮ ಚಿಕ್ಕಮ್ಮ ಮತ್ತು ಇದು ನಮ್ಮ ದೊಡ್ಡಮ್ಮ. ನನ್ನ ದೊಡ್ಡಮ್ಮ ಅಂತಂದರೆ ನಮ್ಮ ಪಪ್ಪ ಇದ್ದಾರಲ್ಲ, ಅವರ ಅಕ್ಕನ ಮಗನ ಹೆಂಡ್ತಿ ಅವ್ರ ಅಮ್ಮ ಇವರು. ಇವರು ಆ್ಯಕ್ಚುಲಿ ತುಮಕೂರಲ್ಲೇ ಇರ್ತಾರೆ. ಮತ್ತು ಇದರಲ್ಲಿ ನೋಡಿ ಪಾಪು ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾಳೆ. ಈ ವಿಡಿಯೋಗೆಲ್ಲ ಎಲ್ಲದರಲ್ಲೂ ಸ್ಟಿಕ್ಕರ್ ಹಾಕೋಕ್ಕಾಗೋಲ್ಲ ಅಂತಲೇ ತುಂಬ ಡಿಲೇ ಮಾಡಿ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಅವಳು ಎಷ್ಟು ಆರಾಮಾಗಿ ಮಲ್ಕೊಂಡಿದ್ದಾಳೆ. ಪಾಪುಗೆ ಇವತ್ತೇ ನಮ್ಮ ಮನೆ ದೇವ್ರನ್ನ ಹೆಸ್ರು ಕರೆದ್ವಿ ನಾವು, mahalakshmi ಅಂತ. ಆಮೇಲಿಂದ ಹೆಸ್ರಿಡೋಣ ಅಂತಂದ್ಬಿಟ್ಟು 11 ತಿಂಗಳು ಶಾಸ್ತ್ರದಲ್ಲಿ ನಮ್ಮ ಮನೆ ಕಡೆ ತೊಟ್ಲಿಗೆ ಹಾಕ್ಬೇಕಾದ್ರೆ ಪಾಪುಗೆ ಹೆಸ್ರಿಡ್ತಾರೆ. ಅದಕ್ಕೇನೆ ಅಂತಲೇ ನಾವು ಮನೆ ದೇವ್ರ ಹೆಸ್ರನ್ನ ಕರೆದ್ಬಿಡೋಣ ಅಂತ ಹೇಳಿಬಿಟ್ಟು ಮನೆ ದೇವ್ರ ಹೆಸ್ರನ್ನೇ ಕರೆದ್ವಿ ನಾವು, mahalakshmi ಅಂತ ಹೇಳಿಬಿಟ್ಟು. ಆಮೇಲಿಂದ ಫ್ಯಾಮಿಲಿ ಗ್ರೂಪ್ ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಗ್ರೂಪಲ್ಲಿನೇ ಜೋಗುಳ ಆಡ್ತಾಯಿದ್ರು ಪಾಪುಗೇನೆ.
ನೀನೇ ಆಧಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಇಲ್ಲಿ ಬಾಯ್ಸ್ ಟೀಮು ಅಷ್ಟೇನೆ, ನೀವು ಅಷ್ಟೇನಾ ಪಾಪುಗೆ ಜೋಗಳ ಆಡೋದು ಅಂತ ಹೇಳಿಬಿಟ್ಟು ಇವರು ಸತ ಫೋಟೋ ಫೋಸ್ ಅಷ್ಟೇ, ಅವರೆಲ್ಲ ಫೋಸ್ ಅಂತಲೇ ಹೇಳಿಬಿಟ್ಟು ಪಾಪುನ ಹಿಂಗೆ ತೂಗ್ತಾಯಿದ್ರು. ಅದರಲ್ಲಿರೋದು ನನ್ನ ಹಸ್ಬೆಂಡು ಮತ್ತು ನಮ್ಮ ಅಣ್ಣ, ನಮ್ಮ ಆಂಟಿ ಮಗ ಮತ್ತು ನನ್ನ ತಮ್ಮ ಮತ್ತು ಪಾಪುನ ತಮ್ಮ ಮತ್ತು ಅವ್ರ ಚಿಕ್ಕ ಹುಡುಗ ಇರೋದು ನಮ್ಮ ಮನೆ ಓನರು ಮಗ ಅವನು. ಸೊ ಅವನು ಕೂಡ ಇಲ್ಲಿ ಫಂಕ್ಷನ್ಗೆ ಬಂದಿದ್ದ. ಮತ್ತು ಆಮೇಲಿಂದ ನಾವು ಕೂಡ ನನ್ನ ಮಗಳಿಗೆ ತೊಟ್ಟಿಲು ಶಾಸ್ತ್ರದಲ್ಲಿ ನಾವು ಕೂಡ ಇಬ್ಬರು ತೊಟ್ಲನ್ನ ತೂಗಿದ್ವಿ. ಇದಂತೂ ತುಂಬ ಏನು ಖುಷಿ ಅಂತಲೇ ಅನ್ಬೋದು. ಯಾಕೆಂತಂದರೆ ನನ್ನ ಮಗಳು ಹುಟ್ಟಿದ ಮೇಲೆ ಫಸ್ಟ್ ಫಂಕ್ಷನ್ ಅವಳಿಗೆ 11 ಡೇಸು ತೊಟ್ಟಿಲು ಶಾಸ್ತ್ರ ಅನ್ನೋದು. ಈ ಸ್ಪೆಷಲ್ ಡೇನ ಎಷ್ಟು ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತಂದರೆ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಖುಷಿಯಾಗಿದ್ವಿ ನಾವು. ಇದು ಇವತ್ತಿನ ಫುಲ್ ಕಂಪ್ಲೀಟ್ ವ್ಲಾಗ್.
ಹೋಪ್ ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.